ನಮಸ್ಕಾರ ಇದು ಪತಂಜಲಿ ವೆಲ್ನೆಸ್ ಹುಬ್ಬಳ್ಳಿಯಲ್ಲಿ ಪಂಚರ್ ಅಕ್ಯೂ ಪ್ರೆಷರ್ ಬ್ಯಾರೆ ಪಂಚರ್ ಥೆರಪಿ ನಾನು ಇದ್ದೀನಿ ನಾನು ಈಗಾಗ್ಲೇ ಹೇಳಿದ್ದೀನಿ ನಿಮ್ಗೆ ಇಲ್ಲಿ ಎಲ್ಲ ಥೆರಪಿಗಳ ಅನುಭವಿಸಿ ಇದರ ಒಂದು ಅನುಭವವನ್ನು ತಮ್ಮ ಜೊತೆ ಹಂಚುತ್ತಾ ಇದ್ದೀನಿ ಅದಕ್ಕಾಗಿ ಇದು ನೀಡಲ್ಸ್ ಮೂಲಕ ಈ ಎಕ್ವಿಪಂಚರ್ ಥೆರಪಿ ಆಗತ್ತೆ ಇದರ ಪೂರ್ತಿ ಒಂದು ಇನ್ಚಾರ್ಜ್ ಡಾಕ್ಟರ್ ರಾಮ್ ಅಂತ ಹೇಳಿ ಇಲ್ಲಿ ಅವರು ನ್ಯಾಚುರೋಪಥಿ ಮತ್ತು ಯೋಗ ಗೋಲ್ಡ್ ಮೆಡಲಿಸ್ಟ್ ಇದ್ದಾರೆ ಆ ಡಾಕ್ಟರ್ ರಾಮ್ ಈಗ ನಿಮಗೆ इधर सर आप बताइए ये क्या थेरेपी है और इससे क्या लाभ होता है और ये इलेक्ट्रिक किस तरह से काम करता है पूरा बताइए तो ये एक थेरेपी है ये एक प्राचीन चाइनीज चिकित्सा पद्धति है ये मोस्टली हमारे पेन मैनेजमेंट के लिए काफी अच्छी थेरेपी है इसके साथ ही हमारी इम्यूनिटी पावर को बूस्ट करने के लिए कि हमारे किसी भी बीमार अंग को वापस फिर से एक्टिवेट करने के लिए काफ़ी अच्छी पद्धति है हम इसके माध्यम में इसके अंदर क्या करते हैं कि जो हमारे लंग्स की जो मेरिडियंस रहती है जो कि हमारी बॉडी में कुछ स्पेशल पार्ट्स रहते हैं स्पेशल पॉइंट्स रहते हैं उन पॉइंट्स पर हम नीडल्स के माध्यम से उन पॉइंट्स को स्टिमुलेट करते हैं उन पॉइंट्स पर हम इस तरह से नीडल्स नीडल्स को पंचर करते हैं और वो नीडल्स अंदर जाकर उन पॉइंट्स को स्टिमुलेट करती है इसके साथ ही उन पॉइंट्स को अच्छे से और अच्छे से स्टिमुलेट करने के लिए हम इलेक्ट्रो स्टिम्युलेटर का कर यूज़ करते हैं जिसके माध्यम से करंट की धारा ए, करंट की धारा अंदर प्रवाहित होती है और वो पॉइंट्स और धीरे धीरे अधिक मात्रा में स्टिमुलेट होने लगते हैं और वो पॉइंट वो जल्दी से एक्टिवेट होता है और उस अंग को जल्दी से जल्दी एक्टिवेट करता है ಇದು ಆಕ್ಯುಪಂಚರ್ ಥೆರಪಿ ಬಗ್ಗೆ ಈಗ ಡಾಕ್ಟರ್ ರಾಮ್ ಅವರು ಹೇಳಿದ್ದಾರೆ ಈ ಥರದ ಮೂರ್ನೂರಕ್ಕಿಂತ ಹೆಚ್ಚು ಥೆರಪಿಗಳು ಈ ಪತಂಜಲಿ ವೆಲ್ನೆಸ್ ಹುಬ್ಬಳ್ಳಿಯಲ್ಲಿ ಲಭ್ಯವಿದೆ ಹರಿದ್ವಾರದ ಎಲ್ಲ ಥೆರಪಿಗಳು ಹುಬ್ಬಳ್ಳಿಯಲ್ಲಿ ಪ್ರಾರಂಭ ಆಗಿದೆ ನೀವು ಯಾವುದೇ ಥರದ ಗಂಭೀರ ಸಮಸ್ಯೆ ಇದ್ದರೂ ಸಹ ಇಲ್ಲಿ ಬಂದು ಆರೋಗ್ಯ ಲಾಭ ಪಡಿಬೋದು ಯಾವುದೇ ಸಮಸ್ಯೆ ಇಲ್ಲ ನಂತರ ನನಗೆ ಯಾವುದೂ ತೊಂದರೆ ಇಲ್ಲ ಆದರೂ ಈ ದೇಹವನ್ನು ಶುದ್ಧಿಗೊಳಿಸಲಿಕ್ಕೆ ಇಮ್ಯುನಿಟಿ ಪವರ್ ಹೆಚ್ಚು ಮಾಡಲಿಕ್ಕೆ ಬಾಡಿ ಡಿಟಾಕ್ಸ್ ಮಾಡಲಿಕ್ಕೆ ನಾನು ಇಲ್ಲಿ ಜಾಯಿನ್ ಆಗಿದ್ದೀನಿ ಮತ್ತು ಇದು ಅನುಭವಿಸಿ ನಮ್ಮ ರಾಜ್ಯದ ನಾಗರಿಕರಿಗೆ ಇದರ ಮಾಹಿತಿ ನೀಡ್ತಾ ಇದ್ದೀನಿ ತಾವು ಇಲ್ಲಿ ಬೆಟ್ಟೆ ನೀಡಿ ಯಾವುದೇ ಕಾಯಿಲೆ ಇಲ್ಲ ಅಂತಾದರೂ ಸಹ ವರ್ಷದಲ್ಲಿ ಒಂದು ಹತ್ತು ಸಲ ಇಲ್ಲಿ ಬಂದು ನಿಮ್ಮ ಬಾಡಿ ಡಿಟಾಕ್ಸ್ ಮಾಡಿಕೊಳ್ಳಿ ಅವಶ್ಯ ಬನ್ನಿ ಪತಂಜಲಿ ವೆಲ್ನೆಸ್ ಹುಬ್ಬಳ್ಳಿಯಲ್ಲಿ ತನಗೆ ಆತ್ಮೀಯ ಸ್ವಾಗತ धन्यवाद